ಎಲ್ಲದಕ್ಕೂ ನೋಡಿ, ಇಮ್ಮಿಡಿಯೇಟ್ ನೀವೇನೇ ಒಂದು ನೋಡಿದ್ರಿ ಅಂತಂದ್ರೆ ಇಮ್ಮಿಡಿಯೇಟ್ಲಿ ಮನಸ್ಸು ಕೆಲಸ ಶುರು ಮಾಡ್ಬಿಟ್ಟು ರಿಯಾಕ್ಟ್ ಮಾಡುತ್ತೆ, ಎಲ್ಲದಕ್ಕೂ ರಿಯಾಕ್ಟ್ ಮಾಡುತ್ತೆ. ಆ ಮನಸ್ಸಿನ 99% ಆಕ್ಟಿವಿಟೀಸ್ ಏನಿರುತ್ತೆ ಗೊತ್ತಾ? Just reaction to everything that appears in front of you. ನಿಮ್ಮ ಕಣ್ಣು ಮುಂದೆ ಬರುವ ಪ್ರತಿಯೊಂದು ವಸ್ತು ವಿಷಯಕ್ಕೆ ನಿಮ್ಮ ಮನಸ್ಸು ರಿಯಾಕ್ಟ್ ಮಾಡ್ತಾ ಇರುತ್ತೆ. ಮನಸ್ಸಿನ ಚಟುವಟಿಕೆ ಕಂಟಿನ್ಯೂಸ್ ನಡೀತಾ ಇರುತ್ತೆ. ಆ ಕಂಟಿನ್ಯೂಸ್ ಮನಸ್ಸು, ನಿಮ್ಮ ಬ್ರೈನ್ ಆಕ್ಟಿವಿಟಿ ಏನು ನಡೀತಾ ಇದೆ, ಅದು ನಿಮ್ಮ ಎಲ್ಲ ಎನರ್ಜಿಯನ್ನ ಡ್ರೈನ್ ಔಟ್ ಮಾಡುತ್ತೆ. ಸೊ ಆ ಪ್ರತಿಕ್ರಿಯೆಯಲ್ಲೇ ನಮ್ಮ ಎನರ್ಜಿಯನ್ನ ನಾವು ವೇಸ್ಟ್ ಮಾಡ್ಕೊಳ್ತಾ ಇದೀವಿ. ಎಲ್ಲದಕ್ಕೂ ಪ್ರತಿಕ್ರಿಯೆ, ಎಲ್ಲದಕ್ಕೂ ರಿಯಾಕ್ಟ್. ಸೊ ಪ್ರತಿಕ್ರಿಯೆಯಿಂದ ಪ್ರತಿಬಿಂಬದ ಕಡೆ ನೀವು ಹೋಗಬೇಕು. ಪ್ರತಿಬಿಂಬ ಅಂದ್ರೆ ಏನು? ಸುಮ್ಮನೆ ನೀವು ಕನ್ನಡಿಯ ಮುಂದೆ ಬಂದು ನಿಂತಾಗ ಕನ್ನಡಿ ಏನ್ ಮಾಡುತ್ತೆ? ಸುಮ್ಮನೆ ಪ್ರತಿಬಿಂಬಿಸುತ್ತೆ ನಿಮ್ಮನ್ನ. ನೀವು ಹೇಗಿದ್ದೀರೋ ಹಾಗೆ ತೋರಿಸುತ್ತೆ. ನಿಮ್ಮ ಬಗ್ಗೆ ಯಾವುದೇ ವ್ಯಾಖ್ಯಾನವನ್ನ ಮಾಡಲ್ಲ. ನೀನ್ ಚೆನ್ನಾಗಿದೀಯಾ, ಚೆನ್ನಾಗಿಲ್ಲ, ಬೆಳಗಿದೀಯಾ, ಕಪ್ಪಗಿದೀಯಾ, ಹಂಗಿದೀಯಾ, ಹಿಂಗಿದೀಯಾ, ಸುಂದರ ಇದೆಯಾ, ಕುರೂಪಿದೆಯಾ, ಯಾವುದೇ ವ್ಯಾಖ್ಯಾನವನ್ನ ಮಾಡಲ್ಲ. ಕನ್ನಡಿ ಸುಮ್ಮನೆ ಪ್ರತಿಬಿಂಬಿಸುತ್ತೆ ನಿಮ್ಮನ್ನ. ನಾವು ಆ ರೀತಿ ನಮ್ಮ ಕಣ್ಣು ಎದುರುಗಡೆ ಏನು ಬರುತ್ತೆ, ನಮ್ಮ ಅನುಭವಕ್ಕೆ ಏನು ಬರುತ್ತೆ, ಅದು ಎಲ್ಲದರ ಪ್ರತಿ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಬಾರ್ದು. ಅದಕ್ಕೆ ಪ್ರತಿಬಿಂಬವಾಗಬೇಕು.